ತುಂಬಾ ಲವ್ ಮಾಡಬೇಕು.
ಇನ್ನೊಂದಿಷ್ಟು ಹುಡುಗರು ಗುಂಪು ನಿಂತಿದೆ ಇಲ್ಲಿ, ಬನ್ನಿ ಮಾತಾಡ್ಸೋಣ. ಒಳಗಿದ್ರೆ ಮುದ್ರಕೊಳ್ಳುತ್ತೆ, ಆಚೆ ಬಂದ್ರೆ ಹರಳುತ್ತೆ. ನನ್ನ ಹೆಸರು ನಿರ್ಮಲಾ. ನಾನೊಂದಿಷ್ಟು ಪ್ರಶ್ನೆಗಳು ಕೇಳಬೇಕು ಅಂತಿದ್ದೀನಿ. ನೋಡೋಣ ಬನ್ನಿ, ಅಲ್ಲೊಂದಿಷ್ಟು ಹುಡುಗರಿದ್ದಾರೆ, ಏನೇನೋ ಹೇಳ್ತಾರೆ ಕೇಳೋಣ.
ಬಂದಳ ಬಂದದ ಬೋರಂಗಿ, ನಾಟಕ ಮಾಡಕ ನಮನಿಂಗಿ.
ಇಲ್ಲೊಬ್ರು ಯಾರೋ ಇದ್ದಾರೆ, ಮಲ್ಕೊಂಡ್ಬಿಟ್ಟಿದ್ದಾರೆ. ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ ಅವ್ರನ್ನ. ಹಾಯ್.
ಹಾಯ್.
ಏನ್ ಈ ತರ ಹಿಂಗ್ ಸಾಲ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ ಇಲ್ಲಿ? ಅಲ್ಲ, ಒಬ್ರು ನೀವು?
ಕಾಲೇಜು ಇಲ್ಲ, ಕಾಲೇಜು.
ನಿಮ್ದೇನಾ ಕಾಲೇಜು? ಹೌದಾ? ನೀವು ಆ ಕಡೆ ನೋಡ್ತಿದ್ರಲ್ಲ, ಒಂದ್ಸಲ ಹಂಗೆ ನೋಡಿ. ಕನ್ನಡಕ ಈ ಕಡೆ ಇದೆ, ಕಣ್ಣು ಬೇರೆ ಕಡೆ ಇದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ ಬರ್ರ.
ಇಲ್ಲಿ ಸರ್ ಅಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೌದಾ? ನಾನೊಂದು ಒಂದಿಷ್ಟು ಪ್ರಶ್ನೆಗಳು ಕೇಳ್ಬೇಕು ಅಂತಿದ್ದೀನಿ. ಹೌದಾ?
ಚಪ್ಪಾಳೆ ಚಪ್ಪಾಳೆ.
ಅಲ್ಲ, ಹೆಣ್ಮಕ್ಳಂದ್ರೆ ಹಂಗೆ ಅಲ್ವಾ?
ಅಲ್ಟಿ.
ನೀವು ಗ್ಲಾಸ್ ತೆಗಿರಿ, ಎಲ್ಲಿ ನೋಡ್ತಿದ್ದೀರ ಅಂತ ಗೊತ್ತಾಗಲ್ಲ. ನಿಮಗೆ ಗೊತ್ತಿರೋದನ್ನ ಆನ್ಸರ್ ಮಾಡಿ, ಆಯ್ತಾ? ಆಯ್ತು, ಗೊತ್ತಿಲ್ದಿರೋದನ್ನೇ ಮಾಡಿ. ತಗೊಂಡೋದ್ರು ಬಿಡಲ್ಲ ಬಿಡಿ, ಇಸ್ಕೊಂಡ್ಬಿಡ್ತೀವಿ, ಎಲ್ಲಿದ್ರು ಹುಡ್ಕೊಂಬರ್ತೀವಿ. ಪ್ರಶ್ನೆ ಏನಪ್ಪಾ ಅಂದ್ರೆ, ಒಳಗಿದ್ರೆ ಮುದ್ರಕೊಳ್ಳುತ್ತೆ, ಆಚೆ ಬಂದ್ರೆ ಹರಳುತ್ತೆ. ಡಬಲ್ ಮೀನಿಂಗ್ ಅಲ್ಲ, ಡಬಲ್ ಮೀನಿಂಗ್ ಅಲ್ಲ ನೋಡಿ, ಡಬಲ್ ಮೀನಿಂಗ್ ಅಲ್ಲ ನೋಡಿ. ಡಬಲ್ ಮೀನಿಂಗ್ ಅಲ್ಲ ಅಂತ ಹೇಳಿ.
ಅದಲ್ಲ ಅದಲ್ಲ.
ಅದಲ್ಲ ಅಂದ್ರೆ, ಅದಲ್ಲ ಅಂದ್ರೆ?
ಅದು ಫೇಸ್ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ. ಅದೊಂದು
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಒಳಗಿದ್ರೆ ಮುದ್ರ ಕಾಣುತ್ತೆ, ಆಚೆ ಬಂದ್ರೆ ಅದೆಲ್ಲ ಬಿಡಿ. ಗೊತ್ತಾನ ನಿಂಗೆ ಗೊತ್ತಾನ?
ಇಲ್ಲಪ್ಪ ಮಚ್ಚ, ಇವಂದೇ ಇರ್ಬೇಕು.
ಏ
ಗೊತ್ತಿಲ್ವಾ? ಡೈಲಿ
ಅದೆಲ್ಲ ಬಿಡು ಮಚ್ಚ, ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನು ಅಂತ. ನೀನ್ ಎಲ್ಲೆಲ್ಲ ಕಣ್ಣೆಲ್ಲ ಆಡ್ಸ್ಕೊಳ ನಂಗೆ.
ನೀನ್ ಡೈಲಿ
ಒಳಗಿದ್ರೆ ಮುದ್ರಕೊಳುತ್ತೆ, ಆಚೆ ಬಂದ್ರೆ
ಡಬಲ್ ಮೀನಿಂಗ್ ಏನಿಲ್ಲ, ಡಬಲ್ ಮೀನಿಂಗ್ ಎಲ್ಲ ಚೆನ್ನಾಗಿದೆ ಉತ್ತರ, ನೋಡಿ ಯೋಚನೆ ಮಾಡಿ.
ಭಾರ್ಗವ್ ಗೊತ್ತು, ಭಾರ್ಗವ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅದೇ ನಾನು ಅವಾಗ್ಲೇ ಕೇಳ್ತಾ ಇದ್ದೀನಿ.
ಮ್ಯಾಮ್, ಅದು ಮಳೆ ಟೈಮಲ್ಲಿ ಯೂಸ್ ಆಗ್ಬೋದು, ಛತ್ರಿ ಅನ್ಸುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಮ್ಯಾಮ್, ಅದು ಮಳೆ ಟೈಮಲ್ಲಿ ಯೂಸ್ ಆಗ್ಬೋದು, ಛತ್ರಿ ಅನ್ಸುತ್ತೆ.
Right answer.
Parcel ಕೊಡಿ ಅವನಿಗೆ.
ನಿಮ್ಮ ಹೆಸರು?
ಸಾನಿಕಾ. ನಿಮ್ಮ ಹೆಸರು?
ಕೃಷ್ಣ ನೀಲಿ. ನೀವೇನ್ ಮಾಡ್ಕೊಂಡಿರೋದು?
First year EC engineering.
ಹೌದಾ, ಹೇಗಿದೆ?
ಸಾಕಾಗೈತೆ. ಈ ತಗೊಂಡ್ ಏನಕ್ಕಾದ್ರೂ ತಗೊಂಡು ಅನ್ಸ್ಬಿಟ್ಟೈತೆ, ಪಾಸ್ ಆದ್ರೆ ಸಾಕು.
ಹೌದಾ? ಮತ್ತೆ ನಿಮ್ಮ ಮದುವೆ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಮತ್ತೆ ನೋಡ್ಬೇಕು, 4 ವರ್ಷ ಆದ್ಮೇಲೆ ಇಂಜಿನಿಯರಿಂಗ್. ಲವ್ ಮಾಡಿ ಲವ್.
ಅಥವಾ ಅರೇಂಜ್ ಮ್ಯಾರೇಜ್? ಹೌದಾ? ಯಾವ ತರ ಇರ್ಬೇಕು ಹುಡುಗ?
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು.
ಡೀಸೆಂಟ್ ಆಗಿರ್ಬೇಕು, ತುಂಬಾ ಲವ್ ಮಾಡ್ಬೇಕು.
ಲವ್ ಮಾಡ್ತಾಳಂತೆ, ಲವ್.
ಅದ್ ಮಾಡ್ತಾರೆ ಬಿಡಿ. ಮತ್ತೆ
ಬೇರೆ ಹುಡುಗರ್ ನೋಡ್ಬಾರ್ದು.
ಆಮೇಲೆ
ಲಾಯಲ್ ಆಗಿರ್ಬೇಕು.
ಹೌದಾ? ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಜಾಸ್ತಿ ಅವ್ರ ಹತ್ರ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಇಲ್ಲ, ಹೀಗೆ ಇರ್ಬೇಕು ನನ್ನ ಹುಡ್ಗ ಅನ್ನ ಏನಾರ ಕಂಡೀಷನ್ ಅಥವಾ I mean ಮತ್ತೆ ಮನೆನೇ ಕೆಲಸ ಏನಾದ್ರು?
ನಮ್ಮಪ್ಪ ಏನಿಲ್ಲ, ಮನೆ ಬಿಟ್ಟು ಹೊಡ್ಸ್ಬಿಡ್ತೀನಿ. ಲವ್ ಮ್ಯಾರೇಜ್ ಬೇಕಾ ನಿನಗೆ? ಲವ್ ಮ್ಯಾರೇಜ್ ಬಾ, ಮದ್ವೆ ಮಾಡ್ತೀನಿ, ಈಗ ಓದ್ಬೇಡ ಅಂತ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟು.
ನಾನೊಂದು ಒಗಟ್ ಕೇಳ್ತೀನಿ ನಿನಗೆ, ಗೊತ್ತಿದ್ರೆ ಆನ್ಸರ್ ಮಾಡು. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಅಯ್ಯೋ ಡಬಲ್
ಇಲ್ಲ ಇಲ್ಲ, ಡಬಲ್ ಮೀನಿಂಗ್ ಅಲ್ಲ, ಸಿಂಪಲ್ ಆಗಿದೆ ನೋಡಿ, ಯೋಚನೆ ಮಾಡಿ. ಇಲ್ಲ, ಡಬಲ್ ಮೀನಿಂಗ್ ಅಲ್ಲ. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
ತಣ್ಣಗೆ, ಊಟ. ಬಾಳೆಹಣ್ಣು ಬಾಳೆಹಣ್ಣು ಬಾಳೆಹಣ್ಣು.
ಅಲ್ಲ.
ಅಕ್ಕ, ಮತ್ತೇನು?
ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ friends. Okay, bye.
Thank you.
ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ಉಣ್ಣಗೆ.
ನುಣ್ಣಗೆ.
ಐಸ್ ಕ್ರೀಮ್
ಅಲ್ಲ. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಬಾದಾಮ್ ಹಾಲು.
ಅದಂಗ್ ಬಾದಾಮ್ ಹಾಲಾಗುತ್ತೆ?
ತಣ್ಣಗಿರ್ತದಲ್ಲ.
ಅವರು ಅದೇ ಆನ್ಸರ್ ಹೇಳಿದ್ರಲ್ಲ.
ತಣ್ಣಗೆ ನೋಡು.
ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
ಬೆರಳಿಟ್ರೆ ತಣ್ಣಗೆ,
ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
Ice cream.
ಇಲ್ಲ, ಡಬಲ್ ಮೀನಿಂಗ್ ಇದಲ್ಲ, ನಿಮಗೆ ಗೊತ್ತಾ? ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಬೇಸ್.
ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ನಿಮ್ಮ ಹೆಸರು?
ಮಂಜು ಅಂತ.
ಯಾಕೆ ಈ ಥರ ಹಿಂಗೆ ಸಾಲ ಕುತ್ಕೊಂಡ್ಬಿಟ್ಟಿದ್ದೀರಾ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇಲ್ಲ ಮೇಡಮ್, ಊಟ ಆಯ್ತಲ್ಲ,
ಊಟ ಆಯ್ತಲ್ಲ, ಗಾಳಿ
ಗಾಳಿ ತಗೊಂತಿದ್ದೀರಾ? ಹೌದಾ? ಗಾಳಿ ಇಲ್ಲೇನಾ ಬೀಸೋದು?
ಇಲ್ಲೇ ಬೀಸೋದು. ಇಲ್ಲ ಮೇಡಮ್, ಇಲ್ಲೇ ಒಂಚೂರು ಲೊಕೇಶನ್ ಪಾರಿವಾಳ.
ಪಕ್ಕದಲ್ಲಿ ಕಾಲೇಜ್ ಇದೆ ಅಲ್ಲ? ಓ, ಕಲರ್ಫುಲ್ ಗಾಳಿ, ಇದು ಹೊಸದಾಗಿದೆ. ಕಲರ್ ಕಲರ್ ಗಾಳಿ ಬೀಸುತ್ತಲ್ಲ.
ವಾತಾವರಣ ಇಲ್ಲಿ ಸ್ವಲ್ಪ ಸಿಚ್ಚೆ ನಮಗೆ ಮ್ಯಾಚ್ ಆಗುತ್ತಲ್ಲ
ಹಾಗೆ.
ಹಕ್ಕಿಗಳು ಓಡಾಡ್ತಿರ್ತಾವೆ.
ಹಕ್ಕಿ, ಹಾ, ಕಲರ್ ಕಲರ್ ಅದು.
ಕಲರ್ ಕಲರ್
ಅದು ಹಕ್ಕಿ ಕಲರ್ ಕಲರ್ ಇರುತ್ತೆ. ನಿಮಗೆ ಯಾರು ಗರ್ಲ್ ಫ್ರೆಂಡ್ ಇದ್ದಾರಾ?
ಏ, ಆ ಥರ ಯಾರಿಲ್ಲ, ಎಲ್ಲ ಸಿಂಗಲ್ಸ್.
ನಾವೇ ಆಯ್ಕಂತಿರ್ತೀವಿ.
ಅಂದ್ರೆ ನಿಮಗೆ ಆಕ್ಚುಲಿ ಈಗ ನಿಮಗೆ ಲವ್ ಮ್ಯಾರೇಜ್ ಇಷ್ಟನಾ, ಅರೇಂಜ್ ಮ್ಯಾರೇಜ್ ಇಷ್ಟನಾ?
ಇಂಜಿನಿಯರ್ ಮುಗಿಸಿದ್ರೆ ಸಾಕು.
ಮ್ಯಾರೇಜ್
ಚಿಂತನೆ ಇಲ್ಲ.
ಹೌದಾ? ಅಂದ್ರೆ ಮದ್ವೆನೇ ಆಗಲ್ವಾ?
ನೋಡೋಣ, ಎನಿ ಟೈಮ್ ಇದೆ.
ಯಾವ ಥರ ಹುಡುಗಿ ಬೇಕು?
ಯಾವ ಥರ ಅಂದ್ರೆ
ಯಾವ ಥರ ಹುಡುಗಿ ಅಂದ್ರೆ ಸ್ವಲ್ಪ ಮನೆ ನಿಭಾಯಿಸ್ಕೊಂಡು ಹೋಗೋ ಥರ.
ನೋಡಿದ್ರೆ ಇಷ್ಟ.
ಹಾ, ಅಂದ್ರೆ ಇದೇ ರೀತಿ ಬೇಕು, ಹಿಂಗೆ ಇರಬೇಕು.
ಅದೇ ಪೇರೆಂಟ್ಸ್ ಜೊತೆ ಚೆನ್ನಾಗಿರ್ಬೇಕು.
ಹಾ, ಆಮೇಲೆ ನಿಮಗೆ ಯಾವ ರೀತಿ ಇರಬೇಕು ಹುಡುಗಿ? ಕಲರಲ್ಲಿ ಮತ್ತೆ ಬಡಿ ಹಾ, ಮತ್ತೆ ಯಾವ ಥರ ಹುಡುಗಿ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಆಗಿರ್ಬೇಕು. ಮೋನಾಲಿಸಾ.
ಬರ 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 ಮೊನಾಲಿಸಾ, ನಮ್ಮೂರಿಗೆ ಬರ ಮೊನಾಲಿಸಾ, ರತ್ನ ಪಕ್ಷಿಯಂಗ ಮೊನಾಲಿಸಾ, ಚಿನ್ನದ ಗೊಂಬಿಯಂಗ ಮೊನಾಲಿಸಾ.
ಯಾವ ಮೊನಾಲಿಸಾ?
ಕುಂಭಮೇಳ ಮೊನಾಲಿಸಾ.
ಬರ್ಲಿ ಅಂತ ಕಾಯ್ತಾ ಇದೀವಿ.
ಅವಳು ಬರ್ಬೇಕಾ? ಸರಿ ಆಯ್ತು, ಕರ್ನಾಟಕ ಬರಬೇಕು. ಓಕೆ, ಅವಳು ಬರಲಿಲ್ಲ ಅಂದರೆ ನಿಮಗೆ ನಮ್ಮ ಕನ್ನಡದಲ್ಲಿ, ಇಲ್ಲಿ ಕರ್ನಾಟಕದಲ್ಲಿ ಯಾವ ಹುಡುಗಿ ಕನ್ನಡದಲ್ಲಿರೋ ಅಂತ ಯಾವ ಹುಡುಗಿ ಇಷ್ಟ ನಿಮಗೆ? ಹೀರೋ ಹೀರೋಯಿನ್ ಪುಟ್ಟಿ ಕುಟ್ಟಿ
ಪುಟ್ಟಿ ರುಕ್ಮಿಣಿ ವಸಂತ.
ಏ, ಅದನ್ನೆಲ್ಲ ಎಡಿಟ್ ಮಾಡಬೇಕು ನೋಡು.
ಆಯ್ತು ಬಿಡು.
ಅಲ್ಲ, ಅವಾಗಿನ ಅಮ್ಮರ, ನೀವು ಅಮ್ಮವರಿಗೆಲ್ಲ ಹೊಂದ್ಕೊಂಡು ಹೋಗುವಂಥ ಹುಡುಗಿ ಬೇಕು ಅಂತ ಕೇಳಿದ್ರಲ್ಲ, ಆದರೆ ಈಗ ಅವರು ಅಮ್ಮರ ಸೀರೆನೇ ಉಟ್ಕೋಬೇಕು ಅಂತಾರೆ. ನಿಮಗೆ ಮದುವೆ ಆಗೋ ಹುಡುಗಿ ಡ್ರೆಸ್ ಹಾಕೋಬೇಕು ಮತ್ತು ಟ್ರೆಡಿಷ್ನಲ್ ಆಗಿ ಆ ಥರ ಎಲ್ಲ ಇದು ಮಾಡ್ತಾರೆ. ಅವಾಗ ಏನು ಮಾಡ್ತೀರಾ?
ಆ ಥರ ಹುಡುಗಿನೇ
ಮದುವೆ ಆಗಲ್ಲ ಆ ಥರ ಹುಡುಗಿನ?
ಮದುವೆ ಆಗೋದು ಒಂದ್ಕೆಂದು ಅಂತಾನೆ
ಹಳ್ಳಿ ಸೈಡ್ ಇರೋ ಅಂತ ಹುಡುಗಿ ಮದುವೆ ಆಗಿ.
ಮೇಡಮ್, ನಮ್ಮನ್ನೇ ಕೇಳ್ತಿರಲ್ಲ, ನಿಮಗೆ ಯಾವ ಥರ ಹುಡುಗ ಬೇಕು ನಿಮಗೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವು ಯಾವ ಥರ ಹುಡುಗಿನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ? ಯಾಕೆ?
ಅವ್ರು ಯೋಚನೆ ಮಾಡಲ್ಲ, ಉಪ್ಪಿ ಸರ್ ಅಭಿಮಾನಿ.
ಓ, ಹಂಗೆ.
ಆದ್ರೂ ನಿಮ್ ನಾಲ್ಕು ಜನ ಇಲ್ಲಿ ಕೂತಿದಾರಲ್ಲ, ಅವರು ಒಬ್ರು ಯೋಚನೆ ಮಾಡಲ್ಲ. ಕಲರ್ಫುಲ್ ಗಾಳಿ ತಗೊಂತಿದ್ದಾರೆ, ಕಲರ್ ಏನು ಅದು ಹಕ್ಕಿನಲ್ಲ, ಕಲರ್ಫುಲ್ ಹಕ್ಕಿ, ಹಾ ಹಕ್ಕಿಗಳು ನೋಡ್ತಿದ್ದಾರೆ. ಮತ್ತೆ ಯೋಚನೆ ಹೆಂಗ್ ಮಾಡ್ತೀರಾ? ಕಲರ್ಫುಲ್ ಹಕ್ಕಿ, ಕಲರ್ಫುಲ್ ಗಾಳಿ ಎಲ್ಲ ಇದೆ ಅಲ್ಲ.
ಅದ್ರ ಬಗ್ಗೆ ನಾವೇ ಮೂರ್ ಜನ ಮಾತಾಡಿದವನ್ ಏನು ಮಾತಾಡ್ಲೇ ಇಲ್ಲ.
ಅಲ್ಲ, ಜೊತೆಲ್ಲ ಎಲ್ಲ ತಗೊಂತಿದಾರಲ್ಲ ಗಾಳಿ ಅಂದ್ಮೇಲೆ ನಿಮ್ ಮೂರ್ ಜನಕ್ಕೆ ಸಿಗಲ್ಲ, ಅವ್ರಿಗೂ ಸಿಗುತ್ತೆ.
ಎಲ್ಲ
ಮಾತಾಡಿ ಅಯ್ಯೋ, ನೀವ್ ಯಾವ ತರ ಹುಡುಗಿನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀರಾ ಸರ್?
ಹಿಡ್ಕೊಂಡು ಕೊರಗ್ತಿರ್ತಾನೆ.
ನೀವೇ? ಹುಡುಗಿ ಸಿಕ್ಕಿರ್ ಸಾಕು. ಯಾವ ತರ, ಈ ತರ ಆ ತರ ಹುಡುಗಿ ಅಂತಿಲ್ಲ, ಹುಡುಗಿ ಸಿಕ್ಕಿರ್ ಸಾಕು.
ಸಿಕ್ಕರೆ ಸಾಕು.
ಒಂದ್ ಎಡಗೈ ಇಲ್ಲ ಅಂದ್ರೆ ಓಕೆನಾ? ಒಂದ್ ಎಡಗೈ ಇಲ್ಲ ಅಂದ್ರೆ ಓಕೆನಾ?
ಎಲ್ಲ ಕಾಲ್ ಇಲ್ಲಿದ್ರು ಓಕೆ ಅವನಿಗೆ.
ಹುಡುಗಿ ಮನಸ್ಸು
ಅಂದ್ರೆ ಅದು ಹೆಂಗಿದ್ರು ನಾವು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇನ್ನೊಂದಿಷ್ಟು ಹುಡುಗರು ಗುಂಪು ನಿಂತಿದೆ ಇಲ್ಲಿ, ಬನ್ನಿ ಮಾತಾಡ್ಸೋಣ. ಅವ್ರು ಯಾವ ಯಾವ ತರ ಏನೇನು ಹೇಳ್ತಾರೆ ಕೇಳೋಣ. ಹಾಯ್, ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ರಾಜ್ ಅಂತ.
ತಿಮ್ರಾಜ್. ಏನಿದು ಅವಾಗ ಟ್ರೆಂಡ್ ಇನ್ನು ಚಿಕ್ಕರ್ ತರನೇ ಇದ್ದೀರಾ, ಬೇರೆ ಹೆಸರು?
ದೇವರ ಹೆಸರು.
ಚೆನ್ನಾಗಿದೆ, ನೈಸ್. ಏನ್ ಮಾಡ್ಕೊಂಡಿದ್ದೀರಾ?
ನಾವು ಲ್ಯಾಬ್ ಟೆಕ್ನಿಷಿಯನ್.
ನೀವು?
ನಾವು ಲ್ಯಾಬ್ ಟೆಕ್ನಿಷಿಯನ್.
ಹೌದ್ರಾ? ನಿಮಗೆ ಗರ್ಲ್ ಫ್ರೆಂಡ್ ಇದ್ದಾರಾ?
ನಮಗಿಲ್ಲ.
ಇಲ್ವಾ?
ನಿಮಗಿದಾರಾ? ನಿಮಗಿದಾರಾ?
ಬಂದೈತೆ ಬಾ.
ನಿಮಗೆ ಬಾಯ್ ಫ್ರೆಂಡ್ ಇದಾರಾ?
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇದ್ದಾರೆ ಇದ್ದಾರೆ. ನೀವು ಈಗ ಲವ್ ಮಾಡಬೇಕು ಅಥವಾ ಮದುವೆ ಆಗಬೇಕು, ಅಮ್ಮಗೆ ತಕ್ಕ ಸೊಸೆ ಆಗಬೇಕಾ ಅಥವಾ ನಿಮಗೆ ತಕ್ಕ ಹೆಂಡತಿ ಆಗಬೇಕಾ, ಅಥವಾ ಯಾವ ಥರ ನಿಮಗೆ ಯಾವ ಥರ ಹುಡುಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ನಾವು ಈಗಲೇ ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ಕೆಪಾಸಿಟಿ ಇಲ್ಲ ನಮಗೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಅರೇಂಜ್ ಮ್ಯಾರೇಜ್ ಇಷ್ಟನಾ, love marriage? Arrange marriage. Arrange marriage. ಹಾಗಾದ್ರೆ ಮನೆಯಲ್ಲಿ ತೋರಿಸಿದಂತ ಹುಡುಗಿನ ಮದುವೆ ಆಗ್ತೀರಾ? ಒಂದ್ ಎಡಗೈ ಇಲ್ಲ ಅಂದ್ರೆ ಮದುವೆ ಆಗ್ತೀರಾ?
ಹಂಗೇನಿಲ್ಲ, ಮನೇಲಿ ಯಾರು ಒಪ್ಪಿಗೆ ಇರುತ್ತಾ?
ಸರ್, ಇವ್ರು ಏನಕ್ಕೆ ಯಾವಾಗ್ಲೂ ಇಲ್ಲೇ ಇರ್ತಾರಲ್ಲ?
ಏನಕ್ಕೆ ಯಾವಾಗ ಇರುತ್ತೆ? ಇಲ್ಲಿ ಕಾಲೇಜ್ ಇದೆ ಮೇಡಮ್, ಮೆಡಿಕಲ್ ಕಾಲೇಜ್ ಬ್ಲಾಸಿಂಗ್ ಮಾಡಕ್ ಬರ್ತಿರ್ತಾರೆ.
ಹೌದಾ?
ಹುಡುಗರು ಪಡ್ಡೆ ಹುಡುಗರಲ್ವಾ, ಬ್ಲಾಸಿಂಗ್ ಮಾಡ್ತಾರೆ.
ಏ, ಪಡ್ಡೆ ಹುಡುಗರು ನೋಡಕ್ಕೆ ಏನೋ ಡಿಸೀಸ್ ತರ ಕಾಣ್ತಾರೆ.
ಇಲ್ಲ ಮೇಡಮ್, ಇವನು ಭಾರ್ಗವ್ ಅಂತ ಇರ್ತಾರಲ್ಲ.
ಯಾರು ಭಾರ್ಗವ್ ಅಂದ್ರೆ? ತೋರ್ಸಿ ಅವ್ರ್ನ, ತೋರ್ಸಿ ಅವ್ರ್ನ.
ಇಲ್ಲಿ ನೋಡಿ, ಇವ್ರು ಸುಮ್ನೆ ಹೇಳ್ತಾನೆ, ಯಾವ ಲವ್ ಮಾಡ್ತಾ ಇರೋದು, ಒಳ್ಳೊಳ್ಳೆ ಹುಡುಗಿಯನ್ನ ಪಟಾಯಿಸ್ತಾ ಇರ್ತಾನೆ.
ಅದೇ ನೀವೀಗ ನಿಮ್ಮ ಅಮ್ಮಗೆ ತಕ್ಕಂತ ಸೊಸೆ ಸಿಗ್ಬೇಕು ಅಂತ ಅನ್ಕೊಂಡಿದ್ದೀರಾ. ನಿಮ್ಗೆ?
ನಮಗೆ ಹೆಂಗಿದ್ರು ನಡೆಯುತ್ತೆ.
ಹೆಂಗಿದ್ರು ನಡೆಯುತ್ತೆ ಅಂದ್ರೆ ಹುಡುಗಿ
ಎಲ್ಲ ಚೆನ್ನಾಗಿರ್ಬೇಕು. ಹುಡುಗಿ
ಹುಡುಗಿ ಅಷ್ಟೇ.
ಚೆನ್ನಾಗಿರ್ಬೇಕು, ಮನೆಗೆಲ್ಲ ಹೊಂದ್ಕೊಂಡು ಹೋಗಿರ್ಬೇಕು.
ಏನೇನು?
ಮನೆಗೆಲ್ಲ ಹೊಂದ್ಕೋಬೇಕು.
ಮನೆಗೆ ಹೊಂದ್ಕೊಳ್ಬೇಕಾ ಅಥವಾ ಮನೇಲಿರೋ ಜನಕ್ಕೆ ಹೊಂದ್ಕೋಬೇಕಾ?
ಮನೇಲಿರೋ ಜನಕ್ಕೆಲ್ಲ ಹೊಂದ್ಕೋಬೇಕು. ನಮಗೂ ಹೊಂದ್ಕೋಬೇಕು. ಮತ್ತೆ ಜಗಳ ಆಡ್ಕೊಂಡು.
ನೀವು ಜಗಳ ಆಡಿದ್ರೆ ಹೊಡಿತೀರಾ ಅವರಿಗೆ?
ನಾವು ಹೊಡೆಯಲ್ಲ, ಅವರೇ ಹೊಡೆದ.
ಏನಂತೆ ಬೋಸುಡಿ? ನಾನ್ ಯಾಕೆ ಬೋಸುಡಿ ಆಗ್ಲಿ? ನೀನೇ ಕಣೆ ಲೌಡಿ.
ಮತ್ತೆ ಯಾಕೆ ಹೆದರ್ತೀರಾ?
ಇಲ್ಲ, ನಾವ್ ಎದುರಿಸ್ಕೊಂಡು ಇಕ್ಕಬೇಕು ಅವ್ರನ್ನ.
ಅಂದ್ರೆ ನೀವು ನಿಮ್ ಕಂಟ್ರೋಲಿಗೆ ತಗೋಬೇಕು ಅಂತ ಹೇಳ್ತಿದ್ದೀರಾ. ಹಂಗಾದ್ರೆ ಈ ಜನ್ಮಕ್ಕೆ ನಿಮಗೆ ಹುಡುಗಿ ಸಿಗಲ್ಲ ಬಿಡಿ.
ಯಾಕೆ ಸಿಗಲ್ಲ ಮ್ಯಾಮ್?
ಹಾಯ್. ನಿಮ್ಮ ಹೆಸರು?
ಭಾರ್ಗವ್ ಅಂತ.
ನೀವೇನ್ ಮಾಡ್ಕೊಂಡಿದ್ದೀರಾ? ಕೃಷ್ಣ ನೀಲಿ. ನೀವೇನ್ ಮಾಡ್ಕೊಂಡಿರೋದು?
ನಾವು ಲ್ಯಾಬ್ ಟೆಕ್ನಿಷಿಯನ್.
ಹೌದ್ರಾ? ಮತ್ತೆ ನಿಮಗೆ ಲವ್ ಇದೆಯಾ?
ಲವ್ ಏ ಲವ್ ಇವೆಲ್ಲ ಇಲ್ಲ, ಲವ್ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಎಲ್ಲ ಓಳು, ಬರೀ ಓಳು.
ಯಾಕೆ ಹಾಗೆ?
ಯಾವ ಹುಡುಗಿಯರು ಇನ್ನೂ ಇಷ್ಟ ಆಗಿಲ್ಲ.
ಇಷ್ಟ ಆಗೋ ಥರ ಹುಡುಗಿ ಯಾವ ತರ ಇರ್ಬೇಕು ನಿಮಗೆ ಇಷ್ಟ ಆಗ್ಬೇಕಂದ್ರೆ?
ಇಷ್ಟ ಆಗ್ಬೇಕು ಅಂದ್ರೆ ಹುಡುಗಿಯರು ನಿಯತ್ತಾಗಿಲ್ಲ ಫಸ್ಟು.
ಹುಡುಗಿಯವ್ರು ನಿಯತ್ತಾಗಿಲ್ವಾ?
ಚೆನ್ನಾಗಿರ್ಬೇಕು, ಮನಸ್ಸಿಂದ ಚೆನ್ನಾಗಿರ್ಬೇಕು. ಅಂತವ್ಳು ಸಿಕ್ಕಿದ್ರೆ ಲವ್ ಮಾಡ್ತೀವಿ.
ಹೌದ್ರಾ? ಓಕೆ ಸರ್, ಆಯ್ತು. ಮತ್ತೆ?
ನಿಜ ಹೇಳು, ನಿಜ ಹೇಳು.
ನಿಜ ಮಜಾ.
ನಿಜನಾ? ಲ್ಯಾಬಲ್ಲಿ ಏನೋ ಕೇಳ್ತಿದ್ದೆ ಪಾರ್ಟಿ.
ಸರ್, ಇದು ಇಷ್ಟೊತ್ತು ಹೇಳಿದ ಹಂಗಾದ್ರೆ ಸುಳ್ಳ?
ನಿಜಾಗ್ಲು ಒಳ್ಳೆ ಹುಡುಗ.
ಹಾಗಾದ್ರೆ ನಾವ್ ಯಾವ್ದನ್ನ ತಗೊಳೋದೀಗ?
ಹಿಡಿದ್ರೆ ಹಿಡಿ ತುಂಬಾ, ಬಿಟ್ರೆ ಮನೆ ತುಂಬಾ. ಯೋಚನೆ ಮಾಡಿ. ನಿಮ್ ಹತ್ರನೇ ಇದೆ. ಇಲ್ಲ, ಅದ್ ಹೆಂಗೆ ನಾವ್ ಬಿಟ್ರೆ ಮನೆ ತುಂಬಾ ಹೆಂಗಾಗುತ್ತೆ? ಆಗಲ್ಲ ಅಂತಾನೆ. ಗೊತ್ತಿಲ್ಲ ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇರಿ ಸರಿ, ಗೊತ್ತಿಲ್ಲ ಅಂತೆ.
ಹಿಡಿದ್ರೆ ಹಿಡಿ ತುಂಬಾ, ಬಿಟ್ರೆ ಮನೆ ತುಂಬಾ. ಹಿಡಿದ್ರೆ ಹಿಡಿ ತುಂಬಾ, ಬಿಟ್ರೆ ಮನೆ ತುಂಬಾ.
ಹಿಡಿದ್ರೆ ಹಿಡಿ ತುಂಬಾ, ಬಿಟ್ರೆ ಮನೆ ತುಂಬಾ.
ಏನೋ ಹಿಡಿದ್ರೆ ಹಿಡಿ ತುಂಬಾ, ಬಿಟ್ರೆ ಮನೆ ತುಂಬಾ.
ನೀರಾ?
ಇಲ್ಲ.
Current bulb.
ಹೆಂಗ್ ಹಿಡ್ಕೊಂತೀರಾ? ನೀರ್ ಹಿಡ್ಕೊಳಕ್ ಬರ್ತಾ?
ಬಲ್ಪ್ ಹಿಡ್ಕಂತೀವಲ್ಲ ನಾವು.
ಏನ್ ಮಗ ಹಿಡಿ ತುಂಬಾ, ಬಿಟ್ರೆ
ಹಿಡ್ದ ಕೈ ತುಂಬಾ.
ಅದೇ ಮನೆ ತುಂಬಾ ಬಿಡ್ತೀರಾ ಅದನ್ನ?
ಬೆಳಕ್ ಮನೆ ತುಂಬ ಬರುತ್ತಲ್ಲ.
ಹಾ, ಓಕೆ.
ಇಲ್ಲ ಮಗ. ಕರೆಕ್ಟಾ ಸರ್ ಅಲ್ದ ಯಾವ್ದು ಹೇಳಿ ಮಗ?
Bulb.
Your attention, please. Here we meet once again.